ಅಭಿ ಫುಲ್ ಟೆನ್ಷನ್ ಪಾಪ ಅದು ಏತ್ ನೀರುಂಡಿಯೇ ಮುಲ್ಪದ ಒಂಜಿ ರೈಸ್ ತೂಲೆ ಮೂಲು ಪಡೀಲ್ದ ಬ್ರಿಡ್ಜ್ ದಡಿಟ್ ನೀರ್ ಎಂಚ ಬರೊಂದುಂಡು ಬಂದು ಮುಲ್ಪ ರೋಡ್ ಪೂರ. Hello guys, welcome back to my channel. ಇನಿ ಫುಲ್ ಚಂಡಿಯಾನ ಪಂಪ್ ಎಲ್ಲಲ್ಲಿ ಕುಂತುದೀನಿ ಮಾರ. ಪೂರಾ ಗಾಡಿ ದಕ್ಕಲು ನೀರು ರಟ್ಟದು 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 ಒಂದು ಪೂರಾ ಚಂಡಿ. ಒಂದೊಂದು ಬೈದನ್ ಬೊಕ್ಕ ಕೂಡ ಸುರುವಾಂಡ ಮಾರ ಬಂಡ. ಗಾಯ್ಸ್, ಯಾನ್ ಬರ್ಸಕ್ ಫುಲ್ ಚಂಡಿ ಚಂಡಿ ಚಂಡಿ. ಯಾನ್ ಬಸ್ಸು ಪೋಪೆ ಬಂದು ಪಂದಿತ್ತೆ. ಈ ಜನ ಪನ್ನಿಕ್ ಯಾನ್ ಪಂಪ್ ಮೂಲು ಪಡೀಲ್ಡ್ ಜತ್ತಿನಿ. ಪಂಪ್ ಫುಲ್ ಬ್ಲಾಕ್ ನೀರು. ಬಸ್ ಲೈಕ್ ನಂತೂರಾದ ಬತ್ತೇರು. ನಂತೂರಾದ ಬತ್ತದ ಎಂಕಲ್ ಪಡೀಲ್ಡ್ ಜೈದೆ ಪೋಯರೆ ಸಾದಿ ತೋಜು ಫುಲ್ ಬೊಲ್ಲ. ಐದು ಬೊಕ್ಕ ಪೋದು ಬಸ್ ಸ್ಟ್ಯಾಂಡ್ ಎಂಚಾಂಡಲೆ ಉಂತ್ಯ. ಐತ ಮಿತ್ತು ನೀರು ತುಲಿಗೆ ಬೂರುನಲ್ಲಿ ತೂ ಒಂದು ಈ ಗಾಡಿ ದಕ್ಕಲ ಟೂ ವೀಲರ್ ಗಾಡಿ ದಕ್ಕಲ್ಲ, ಟೂ ವೀಲರ್.
ರೋಡ್. ಪಕ್ಕಡಿನ ಪಾತ್ರಕ್ಕೆ.
ಟೂ ವೀಲರ್ ಅತ್ತು, ಫೋರ್ ವೀಲರ್. ಒಂದ್ಲೆ ಒಂದು ನಿಮಿಷ. ರೈಸ್ ತೂಲೆ ಮೂಲು ಪಡೀಲ್ದ ಬ್ರಿಡ್ಜ್ ದಡಿಟ್ ನೀರ್ ಎಂಚ ಬರೊಂದುಂಡು ಬಂದು. ಮುಲ್ಪ ರೋಡ್ ಪೂರ ಬ್ಲಾಕ್ ಆತಂಡು. ಎಂಕ್ಲೊಂಜಿ ಒಂಜಿ ಗಂಟೆ ಉಂತೆಂದು ರೋಡ್ ತೂಲೆ ಪಡೀಲ್ದ ಬ್ರಿಡ್ಜ್ ದಲ್ಪದ. ಓ ಮೈ ಗಾಡ್, ಇದು ಒಲ್ಪದ ನೀರು ಬೊಲ್ಲ. ಇಂದೆ ಪಡೀಲ್ದ ರೋಡ್ ತುಲೆ ಎಂಚ ಆತನ್ ಬಂದು. ಎಂಕ್ಲು ಒಂಜಿ ಗಂಟೆ ಕ್ಯೂ ಕ್ಯೂ ಕ್ಯೂ. ಬೊಲ್ಲ ಬೊಲ್ಲ ಬೈದು ತಾರೆ ಗೊತ್ತಲ್ಲಿ ನೆಟ್.
ಇದು.
ಓಲು ಗಾಯ್ಸ್, ತುಲೆ ಪಡೀಲ್ದ ರೋಡ್ ಎಂಚ ಆತನ್ ತುಲೆ. ಎಂಚ ಪೋಪುನು ತುಲೆಂದು ಪಡೀಲ್ದ ರೋಡ್ ಫುಲ್ ನೀರು ನೀರು ನೀರು.
ನೀರು.
ಟೂ ವೀಲರ್ ಗಾಡಿ ಪೂರ ಹಾಳಾವೊಂದುಂಡು.
ಸ್ವಾಮಿ ಕೊರಗಜ್ಜ, ಇರೇ ಕಾಪುಲೆ ಎಂಕಲ ಗಾಡಿ ಬಂದು ಪೂರ.
ನಮ್ಮಲ್ಲ ಆಂಕರ್ ಅದು ಅಲ್ಲ ದೂಲ ಗಾಡಿಲ್ಲ ನಮ್ಮ ಅದು ಹಾಕಿ ಇರೋಡು ಸೈಲೆನ್ಸರ್ ಇಲ್ಲ ನೀರು ಪೂನ ಬಂದು.
ಏತ್ ನೀರುಂಡಿಯೇ ಬರಿಕ್ ಮಿನಿ ಪೂರ್ಚಿ ನಡುಟೆನೆ ಪೂಲೆ. ಪಾಪ ಅದು ಕೊಂಡೊಪ್ಪಿಂತುಲಿಗೆ.
ಎಷ್ಟು ದಮ್ಮು ನೀರು ಹಾಕೊಂಡು ನೀರು ಬರೋದಿಲ್ಲ ದೂಲ ಇದು.
ತೂಲೆ ಫುಲ್. ಮುಲ್ಪ
ಇದರ ಗಾಡಿ ಓವರ್ ಫ್ಲೋರ್ ಆಗ್ತದೆ, ಗಾಡಿ ಶಾರ್ಟ್ ಆಗ್ತದೆ, ಪೂರ ಅಡ್ಡ ಮಾಡ್ತದೆ.
ಮುಲ್ಪದ ಒಂಜಿ ಮೆಲ್ಲ ಮೆಲ್ಲ ಏ ಮೆಲ್ಲ. ಅಬ್ಬ, ಫೈನಲಿ ಅಂಕಲು ಬ್ಲಾಕ್ ಪೂರ ಕರಿದು ಬತ್ತು. ತೂಲಿ ಗೈಸ್, ನೀರು ತುಲೆ ನೀರು. ಸತ್ಯ ಸಾಕಾಂಡು. ಒಂಜಿ ಗಂಟೆ ಉಂತೆ, ಒಂಜಿ ಗಂಟೆ ಕಮ್ಮಿಳನೆ ಬ್ಲಾಕ್ ತುಲೆ. ಖಾಲಿ ನೀರು ಬೈದು ಫುಲ್ ಬೊಲ್ಲ. ತೂಲೆ ಅದು ಎದುರು ತುಲೆ ತುಲೆಗೆ. ಎಂಕಲ್ ಒಂಜಿ ಗಂಟೆ ಎಂಚಾಂಡ ನೀರ್ದ ಮಿತ್ತು ಬರ್ತದೆ. ಎಂಕಲ್ ಎಂಚಾಂಡಲ ಎಂಚಿಗೆ ರೀಚ್ ಆಯ. ಮೂಲವರ ಗಾಡಿ ಉಂತು ದಿನ ಸೀನ್ ತುಲೆ ಗಾಯ್ಸ್. ಮೆಲ್ಲನೆ ಪುಲಿ, ಮೆಲ್ಲನೆ ಪುಲಿ. ನೀರು ಒಂದು ತೆಪ್ಪುನು ಆಮೇಲೆ ಪೂರ ಉಂತು ದಿಪ್ಪೇರಿ ನೀರು ಅಂಚ ನಟ್ಟೊಂಬುವರ ಬಲ್ಲಿ. ಬ್ಲಾಕ್ ತೂಲೆಗೆ ವರ ಎಂಚೊಂಡು ಬಂತು. ಮೆಲ್ಲ ಪೋಲೆ, ಮೆಲ್ಲ ಪೋಲೆ. ಫುಲ್ ಬ್ಲಾಕ್. ಎಂಕಲ್ ಉಂತುದೆ ಒಂಜಿ ಗಂಟೆ ಕರೀಂಡ್. ಎಂಚಾಂಡಲ್ ಎಂಕಲ್ ನೀರಿಡೆ ಬರ್ತೀನಿ ರಾಂಗ್ ಸೈಡ್ ಸೀದಾ. ಎಂಚಿನೆ ಪರಂಗಿಪೇಟೆ ಮುಟ್ಟ ಉಂಡ ಬ್ಲಾಕ್. ನಾವು ಬರ್ತೀನಿ ಟಾಂಡದೆ.
ನೀರು ಬರ್ರ ಬೋಡಿಗೆ ಆಗುತ್ತೆ ಏತ ಬರ್ತದೆ.
ಮಲ್ಲಂತೂ ಬರ್ತೀನಿ.
ಸೈಕತ್ತೆ ಬೋಡಿ.
ಗಾಡಿ ಬಿಡ ಬರ್ತೀನಿ ಯಾನ್ ನೀರಿಡೆ ಬತ್ತ ಬರ್ತೀನಿ ಯಾನ್ ಗಾಡಿನ.
ಗಾಡಿ ಉಂಟು ಸುಮಾರು ಗಾಡಿ ಪಾಪ.
ಟೂ ವೀಲರ್ ಪೂರ ಮಸ್ತ್ ಉಂತುದುಂಡು ಗಾಡಿ ನೀರಿಡ ಅಕಲ್ ಪತ ಬರ್ತದ. ಸಾಧಾರಣ ನಮ್ಮ ಮಿಟ್ ಮೊಣಗಂಟು ಮುಟ್ಟ ನೀರು ಇತ್ತಂಡ ಅಲ್ಪ ಫುಲ್ ಬೊಲ್ಲ. ಒಲ್ಪದ ನೀರು ಬೈದಿನ ಗೊತ್ತಿಜ್ಜಂಕ.
ಪಡೀಲ್ ಕಡೆತದ ಎಂಚಾಂಡಲ BC road reach ಆಯ. BC road ಬನ್ನಗ ಎಂಕಲ್ನ ಗಾಡಿದ ದಾದನ ಒಂಜಿ ಪ್ರಾಬ್ಲಮ್ ಆದಿತ್ತಂಡ್. ಅಂಚ ಎಂಕಲ್ ಸೀದಾ ಎಂಕಲ್ನ ಗುರ್ತದ ಧನುಷ್ನಕಲ್ನ ಧನುಷ್ ವರ್ಕ್ ಮನ್ಪುನಂಚಿನ ವರ್ಕ್ಶಾಪ್ಗ್, ಗಾಡಿದ ವರ್ಕ್ಶಾಪ್ಗ್ ಪೋಯ. ಅಲ್ಪ ಪೋದು ಅಬಿಗ್ ಫುಲ್ ಟೆನ್ಷನ್. ಪಂಡ ನಮ ಅಲ್ಪ ಒಂಜಿ ವೇಳೆ ಪೋದಿಜ್ಜಂಡ ಅವು ಎಂಕಲ್ನ ಗಾಡಿದ ದಾದೆತನ ಒಂಜಿ ಮುಚ್ಚಳ ಲೂಸ್ ಆದಿತ್ತಂಡ್. ಅವು ಫ್ರಂಟ್ ಡಿಪ್ಪುನತೆ ಅವೆತ ಒಯ್ತಂದ್ ಗೊತ್ತಿಜ್ಜಿ ಎಂಕ್. ಒಂಜಿ ವೇಳೆ ಎಂಕುಲು ಅಲ್ಪ ಪೋದಿಜ್ಜಂಡ ಮಸ್ತ್ ಗಾಡಿ ಪ್ರಾಬ್ಲಮ್ ಆಪುಂಡು. ಅಂಚ ಅಲ್ಪ ಪೋದು ಅವೆಂಚೂರು ರಿಪೇರಿ ಪೂರ ಮಲ್ಪಾದ್ ಅಲ್ಪರ್ದ್ ಬೊಕ್ಕ ಎಂಕುಲು ಪರಂಗಿಪೇಟೆ ಪೂರ ಪೋದು ಅಲ್ಪರ್ದ್ ಮೀನ್ ಮಾತ ದೆತ್ತೊಂದು ಬೈದ ಆಲ್ರೆಡಿ ದುಂಬೆ. ಬಟ್ ಎಂಕ್ ಅವು ಪೂರ ವೀಡಿಯೋ ಮಲ್ಪೆರೆ ಪುರ್ಸೊತ್ತಿಜ್ಜಂಡ್. ಐದ್ ಬೊಕ್ಕ ಎಂಕ್ಲು ಇಲ್ಲಗ್ ಪಿದಡ್ಯ. ಓಕೆ, ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Bye bye, take care.